ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಹುಟ್ಟುವ ಮಕ್ಕಳಿಗೆ ನಾವು ಮೊದಲೇ ಒಂದು ಒಳ್ಳೆ ಟೈಮ್ನ ಫಿಕ್ಸ್ ಮಾಡಿ ಮಕ್ಕಳನ್ನು ಭೂಮಿ ಮೇಕೆ ತರ್ಬೋದಾ? ಎಷ್ಟೋ ಜನ ಮಾಡ್ತಾರೆ ಇವತ್ತು, ನನ್ನ ಮಗ ಅಥವಾ ಮಗಳು ಒಂದು ಒಳ್ಳೆ ಟೈಮಲ್ಲಿ ಜನನ ಆಗಬೇಕು ಅಂತ ಎಷ್ಟೋ ಜನದ್ದು ಮನಸ್ಸಿನ ಆಸೆಗಳು. ಯಾಕೆಂದರೆ ಎಲ್ಲರಿಗೂ ಚೆನ್ನಾಗಿರಬೇಕು ಅನ್ನೋ ಒಂದು ಆಸೆ. ನೋಡಿ, ಭಗವಂತ ಒಂದು ಆತ್ಮನ ಭೂಮಿ ಕಳಿಸ್ತಾನೆ ಅಂದರೆ ಆ ಆತ್ಮ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕೆಟ್ಟ ಕರ್ಮಗಳು, ಪಾಪಕರ್ಮಗಳು ಅದನ್ನೆಲ್ಲ ನೋಡಿ ಈ ಜನ್ಮಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಳಿಸ್ತಾನೆ. ಒಂದು ಆತ್ಮ ಕಳಿಸಿದಾಗ ಆ ಆತ್ಮಕ್ಕೆ ಬರೀ ಕೆಟ್ಟದ್ದೇ ಇರ್ಬೋದು, ಒಂದು ಆತ್ಮ ಕಳಿಸಿದಾಗ ಬರೀ ಒಳ್ಳೆಯದೇ ಇರ್ಬೋದು, ಅಥವಾ ಮಿಕ್ಸ್ಡ್ ಇರ್ಬೋದು. ಅದು ಭಗವಂತನ ಇಷ್ಟ. ಏಕೆಂದರೆ ನಾವು ಪಾಪಗಳನ್ನ 100 ಜನ್ಮಕ್ಕೆ ಆಗುವಷ್ಟು ಮಾಡಿರ್ತೀವಿ, ಪುಣ್ಯನೂ ಮಾಡಿರ್ತೀವಿ. ಸೊ 100 ಜನ್ಮದ್ದು ಒಂದೇ ಸಲ ಕೊಡಲ್ಲ ಕೆಟ್ಟದ್ದನ್ನು ದೇವರು. ಈ ಜನ್ಮಕ್ಕೆ ಎಷ್ಟು ಬೇಕು ಮಾಡಿರ್ತಕ್ಕಂಥ ಕೆಟ್ಟದ್ರಲ್ಲಿ ಅದು ಭಗವಂತನ ಇಚ್ಛೆ ಪ್ರಕಾರ ಕೊಡ್ತಾನೆ. ಒಳ್ಳೇದೆಷ್ಟು ಬೇಕು ಭಗವಂತನ ಇಚ್ಛೆ ಪ್ರಕಾರ ಕೊಡ್ತಾನೆ. ಇಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಡಾಕ್ಟ್ರು ಸಿಸೇರಿಯನ್ಗೆ ನಮಗೆ ಡೇಟ್ ಕೊಟ್ಬಿಟ್ಟಿರ್ತಾರೆ. ನಾವೊಂದು ಒಳ್ಳೆ ಟೈಮ್ ಮಗು ಮಾಡ್ಕೊಂಬಿಟ್ರೆ ಫ್ಯೂಚರ್ ಸಖತ್ತಾಗಿರುತ್ತಲ್ವ ಅಂತ. ಆ ರೀತಿ ಸಾಧ್ಯನೇ ಇಲ್ಲ, ಬರೆದಿಟ್ಕೊಂಬಿಡಿ, ಸಾಧ್ಯನೇ ಇಲ್ಲ. ಏಕೆಂದರೆ ಒಂದೊಂದು ಸೆಕೆಂಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಹುಟ್ಟುವ ಟೈಮಲ್ಲಿ. ಆ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಆದರೂ ಭವಿಷ್ಯ ಚೇಂಜ್ ಆಗುತ್ತೆ. ನೀವು ಒಂದು ಸೆಕೆಂಡ್ ಆಚೆ ಈಚೆ ಆಗ್ದಂಗೆ ಸಿಸೇರಿಯನ್ ಆದರೂ ಕೂಡ ಮಕ್ಕಳನ್ನ ಭೂಮಿ ಮೇಲೆ ತರೋಕ್ಕಾಗುತ್ತಾ? ಇದು ಸಾಧ್ಯನೇ ಇಲ್ಲ. ಎಷ್ಟೋ ಜನ ಆ ಜ್ಯೋತಿಷಿ ಹತ್ರ ಹೋಗ್ತಾರೆ, ಈ ಜ್ಯೋತಿಷಿ ಹತ್ರ ಹೋಗ್ತಾರೆ, ನನ್ನ ಹತ್ರನೂ ಬರ್ತಾರೆ. ನಾನು ಹೇಳೋದಿಲ್ಲ ಬಿಡಿ, ಯಾವ ಮಕ್ಕಳು ಯಾವ ಟೈಮಿಗೆ ಮಾಡಿಸ್ಕೋಬೇಕು ನಾನು ಹೇಳಲ್ಲ, ಏಕೆಂದರೆ ಅದು ಪರ್ಫೆಕ್ಟಾಗಿ ಸಾಧ್ಯ ಇಲ್ಲ. ಒಂದು ಇನ್ನೊಂದು ರೀತಿ ನೀವು ಥಿಂಕ್ ಮಾಡಬೇಕು. ಒಂದು ಆತ್ಮ ಭೂಮಿಗೆ ಬರುತ್ತೆ ಅಂದರೆ ಕೆಟ್ಟದ್ದು ಒಳ್ಳೆಯದು ಎತ್ಕೊಂಡೇ ಬರುತ್ತೆ. ಅಂದರೆ ನಾವೆಷ್ಟೇ ಒಳ್ಳೆ ಟೈಮ್ನ ನೋಡಿದರೂ ಕೂಡ, ಒಳ್ಳೆ ಟೈಮಲ್ಲಿ ಹುಟ್ಟಿಸಿದ್ರೂ ಕೂಡ ಒಂದು ಕೆಟ್ಟದ್ದಿದ್ದೇ ಇರುತ್ತೆ. ನೀವು ಯಾವುದೋ ಜ್ಯೋತಿಷ್ಯ ಹತ್ರ ಹೋಗ್ಬಿಟ್ಟು ಅಥವಾ ನನ್ನ ಹತ್ರ ಬಂದ್ಬಿಟ್ಟು ಒಂದು ಒಳ್ಳೆ ಟೈಮ್ ನೋಡಿ ಅಂದರೆ ಕೆಟ್ಟದ್ದಿದ್ದೇ ಇರುತ್ತೆ. ಆ ಮಗುಗೆ ಆ ಕೆಟ್ಟದ್ದಾದಾಗ ಬೈಕೊಳ್ಳೋದು ಯಾರನ್ನ? ಟೈಮ್ ಇಟ್ಕೊಟ್ಟವ್ರನ್ನ. ಅಯ್ಯೋ ಅವ್ರು ಇಟ್ಕೊಟ್ಟಿದ್ರು, ಈ ವಿಷಯದಲ್ಲೇನೋ ಒಳ್ಳೇದಾಯಿತು ನೋಡಿ, ಈ ವಿಷಯದಲ್ಲಿ ಎಷ್ಟು ಕೆಟ್ಟದ್ದಾಗ್ತಾಯಿದೆ, ಬ್ಲೇಮಿಂಗ್ ಬರುತ್ತೆ.
ಅಲ್ಲಿ ಕರ್ಮ ಅನ್ನೋದು ಬರಲ್ಲ, ಯಾರು ಇಟ್ಕೊಟ್ರು ಆ ಪಾತ್ರ ವಹಿಸುತ್ತೆ ಅಲ್ಲಿ. ಅದಕ್ಕೋಸ್ಕರ ಭಗವಂತ ಆಪ್ಷನ್ನೇ ಕೊಟ್ಟಿಲ್ಲ. ಈ ಟೈಮಲ್ಲಿ ನೀವು ಮಕ್ಕಳು ಹುಟ್ಟಿಸ್ಬೋದು ಆ ಥರ ಇದ್ದಿದ್ದರೆ ಜಗತ್ತಲ್ಲಿ ಕಷ್ಟನೇ ಯಾರಿಗೂ ಬರೋಂಗಿಲ್ಲ. ಕಷ್ಟ ಬರದೇ ಇರೋ ಥರ ಒಳ್ಳೆ ಟೈಮ್ ನೋಡ್ಬಿಟ್ಟು ಶನಿ ಇಲ್ಲಿರಬೇಕು, ಗುರು ಇಲ್ಲಿರಬೇಕು, ಈ ಲಗ್ನದಲ್ಲಿ ಹುಟ್ಟಬೇಕು, ಹುಟ್ಟಿಸ್ಬೋದಾಗಿತ್ತು. ಭಗವಂತ ಅದಕ್ಕೆ ಅವಕಾಶ ಕೊಡೋಲ್ಲ. ಆದರೂ ಕೆಲವ್ರು ಮಾಡ್ತಾರಲ್ಲ ಸರ್, ಕೆಲವ್ರು ಮಾಡ್ತಾರೆ ಇಂಥ ಟೈಮ್ಗೆ ಅಂತ. ಆದರೆ ಅವ್ರಿಗೆ ದಶಾಭುಕ್ತಿ ಬಗ್ಗೆ ಗೊತ್ತಿಲ್ಲ. ಯಾವುದೋ ಗ್ರಹ ನೋಡ್ತಾರೆ, ಓ ಗುರು ಇಲ್ಲಿದ್ದಾನೆ ಸೂಪರ್, ಶನಿ ಇಲ್ಲಿದ್ದಾನೆ ಸೂಪರ್, ಮಾಡಿಬಿಡಿ. ದಶಾಭುಕ್ತಿ ಕಾಂಬಿನೇಷನ್ ಬಗ್ಗೆನೂ ಅವ್ರಿಗೆ ಅರಿವಿರಲ್ಲ. ಸುಮ್ಮನೆ ಅಡ್ಡೇಟ್ ಮೇಲೆ ಗುಡ್ ಡೇಟು, ಒಳ್ಳೆ ಟೈಮ್ ಅಂತ ಮಾಡಿಸ್ಕೊಂಡ್ಬಿಡ್ತಾರೆ. ಯಾಕೆಂದರೆ ಒಬ್ಬ ಒಳ್ಳೆಯ ಜ್ಯೋತಿಷಿ ಆದವನು ಯಾರಿಗೂ ಟೈಮ್ ಕೊಡೋಕ್ಕೆ ಹೋಗಲ್ಲ. ನೀವು ಈ ಟೈಮಲ್ಲಿ ಮಾಡಿಸ್ಕೊಳ್ಳಿ, ಈ ಟೈಮಲ್ಲಿ ಮಾಡಿಸ್ಕೊಳ್ಳಿ, ಸಾಧ್ಯನೇ ಇಲ್ಲ ಕೊಡೋಕ್ಕೆ. ಯಾರು ಅರ್ಧಂಬರ್ಧ ತಿಳ್ಕೊಂಡಿರ್ತಾರೆ ಅವರೇ ಕೊಡೋದು. ಯಾಕೆಂದರೆ ಅವ್ರಿಗೆ ದುಡ್ಡು ಇಂಪಾರ್ಟೆಂಟ್ ಆಗಿರುತ್ತೆ. ಪಾಪ ಬರುತ್ತೆ, ಪುಣ್ಯ ಬರುತ್ತೆ, ಲೆಕ್ಕನೇ ಇಲ್ಲ. ಸೊ ಅಲ್ಲಿ ಜ್ಯೋತಿಷಿಗಳಾದವರು ತಿಳಿ ಹೇಳಬೇಕಾಗತ್ತೆ ಜನಗಳಿಗೆ. ಭಗವಂತ ಒಂದು ಭೂಮಿ ಮೇಲೆ ಆತ್ಮ ಬಿಟ್ನಾ ಆಮೇಲೆ ಏನಾಗುತ್ತೆ ಅದೇ ಜ್ಯೋತಿಷ್ಯ. ಮುಂಚೆನೇ ನಾವು ಗ್ರಹಗಳನ್ನ ಕೂರಿಸ್ಬಿಟ್ಟು ಒಂದು ಮಗು ಹುಟ್ಟಿಸ್ತೀವಿ ಅಂದರೆ ಸಾಧ್ಯನೇ ಇಲ್ಲ. ಅದು ಟ್ರೈ ಮಾಡ್ಬೋದು ಅಷ್ಟೇ, ಬಟ್ ಆದರೂ ಒಳ್ಳೇದಲ್ಲ, ಒಳ್ಳೇದಲ್ಲ. ಯಾಕೆಂದರೆ ಭಗವಂತನ ಬ್ರೈನ್ ಮುಂದೆ ಮನುಷ್ಯನ ಬ್ರೈನ್ ಏನೂ ಅಲ್ಲ. ಭಗವಂತನೇ ಇಂಪಾರ್ಟೆಂಟ್. ಭಗವಂತ ಒಂದು ಆತ್ಮ ಬಿಡ್ತಾನೆ ಅಂದರೆ ಸಕಲ ಕೋಟಿ ಜೀವರಾಶಿಗಳಿರ್ತಕ್ಕಂಥದ್ದು ಪ್ರತಿಯೊಂದು ಸೆಕೆಂಡು ಗೊತ್ತಿರುತ್ತೆ ಈ ಆತ್ಮ ಏನು ಮಾಡುತ್ತೆ, ಯಾರು ಸಾಯ್ತಾರೆ, ಯಾರು ಬದುಕ್ತಾರೆ, ಪ್ರತಿಯೊಂದು ಸೆಕೆಂಡು ಡೀಟೇಲ್ಸ್ ಇದೆ ದೇವ್ರ ಹತ್ರ. ಮನುಷ್ಯನ ಹತ್ರ ಇಲ್ಲ ಅದು. ಮನುಷ್ಯನ ಋಣದ ಪ್ರಕಾರ ಪ್ರತಿಯೊಂದು ಮಗು ಹುಟ್ಟುತ್ತೆ ಇವತ್ತು. ಅದು ಒಳ್ಳೆಯದ ಕೆಟ್ಟದ ನೋಡಿ ಗ್ರಹಗಳು ಹೇಳ್ಬಿಡ್ತವೆ ಭವಿಷ್ಯವನ್ನು. ಹುಟ್ಟಿದ ತಕ್ಷಣ ಆ 9 ಗ್ರಹಗಳು ಯಾವ ಟೈಮಿಂಗ್ಸಲ್ಲಿ ಎಷ್ಟು ಸೆಕೆಂಡಿಗೆ ಕೂತ್ಕೊಳ್ಳುತ್ತೋ ಡಿಸೈಡೆಡ್ ಫಲ, ಗುಡ್ಡೋ ಬ್ಯಾಡೋ ಅನುಭವಿಸ್ಲೇಬೇಕು ಬಂದಿರೋದನ್ನು. ನಾವು ಒಳ್ಳೆ ಟೈಮಲ್ಲಿ ಮಾಡಿಸ್ಕೊಂಡ್ಬಿಡ್ತೀವಿ ಅಂತ ಎಷ್ಟೋ ಜನ ಹೋಗ್ತಾರೆ. ಓಕೆ, ಯಾವುದು ಒಳ್ಳೆ ಟೈಮ್ ಅಂದರೆ ಯಾವುದು, ಯಾವ ವಿಷಯಕ್ಕೆ ಒಳ್ಳೆ ಟೈಮ್? ಒಳ್ಳೆ ಟೈಮ್ ಅಂತ ಹೇಳ್ತೀರಾ, ಯಾವ ವಿಷಯಕ್ಕೆ ಗೊತ್ತೇ ಇಲ್ಲ. ಓ, ಜಾಬಲ್ಲಿ ಚೆನ್ನಾಗಿರ್ತಾನ, ಓಕೆ ಗುಡ್ ಅನ್ಕೊಳ್ಳೋಣ, ಅಲ್ಲಿ ಮ್ಯಾರಿಡ್ ಲೈಫ್ ಹಾಳಾಗಿರುತ್ತೆ. ದುಡ್ಡಲ್ಲಿ ಗುಡ್ ಅನ್ಕೊಳ್ಳೋಣ, ಹೆಲ್ತ್ ಕೆಟ್ಟೋಗಿರುತ್ತೆ. ಹೆಲ್ತ್ ಸೂಪರ್ ಅನ್ಕೊಳ್ಳೋಣ, ಜೀವನದಲ್ಲಿ ಮೇಲಕ್ಕೆ ಹೋಗಲ್ಲ. ಸೊ ಯಾವುದಾದ್ರೂ ಒಂದು ಡೌನ್ ಇರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಅಷ್ಟೇ. ಎಲ್ಲರಿಗೂ ಎಲ್ಲವನ್ನ ದೇವ್ರು ಕೊಡಲ್ಲ. ಒಂದು ಸಮಸ್ಯೆ ಇಟ್ಟಿರ್ತಾನೆ, ಅವ್ರ ಕರ್ಮದ ಆಧಾರಿತ ಅದು ಎರಡಾಗಿರ್ಬೋದು, ಮೂರಾಗಿರ್ಬೋದು ಸಮಸ್ಯೆ, ಅಥವಾ ಒಳ್ಳೆಯದನ್ನು ಇಟ್ಟಿರ್ತಾನೆ, ಅದು ಹೆಚ್ಚಿಗೆನೇ ಆಗಿರ್ಬೋದು. ಸೊ ಪ್ರತಿಯೊಂದು ಕರ್ಮಗಳ ಆಧಾರಿತ. ಆಮೇಲೆ ಅತಿಯಾದ ಇನ್ನೊಂದು ಅಧಿಕ ಪ್ರಸಂಗತನ ಇದೆ. ಇಂಥ ನೇಮ್ ಇಟ್ಬಿಟ್ರೆ ಇವರು ಜೀವನದಲ್ಲಿ ಏಳಿಗೆ ಆಗ್ಬಿಡ್ತಾರೆ. ಯಾವ ಬುದ್ಧಿ ಇಲ್ಲದೆ ಇರೋನು ಹೇಳಿದ್ನ ಕಾಣೆ ಇದನ್ನೆಲ್ಲ. ನೇಮಿಂದ ಎಲ್ಲ ಚೇಂಜ್ ಆಗೋದಿದ್ದರೆ ಟ್ಯಾಲೆಂಟಿಗೆ ಬೆಲೆನೇ ಇಲ್ಲ ಹಂಗಾರೆ. ಅವನಿಗೆ ಟ್ಯಾಲೆಂಟ್ ಇಲ್ಲ ಅಂದ್ರೆ ಅವ್ನು ಬೆಳೆದು ಬಿಡ್ಬೇಕು ಹಂಗಾರೆ ನೇಮ್ ಇಟ್ಟಿದ ತಕ್ಷಣ. ಅವನು ಈಗ ಕ್ರಿಕೆಟರ್ ಆಗಬೇಕು ಅಂತ ಆಸೆ ಇರುತ್ತೆ ಅಪ್ಪ ಅಮ್ಮಂಗೆ, ನನ್ನ ಮಗ ಕ್ರಿಕೆಟರ್ ಆಗಬೇಕು, ಒಳ್ಳೆ ನೇಮ್ ಇಡಬೇಕು ಅಂತ.
ಕಾಲೇ ಹೊಟ್ಟೋಯ್ತಪ್ಪ ಆಕ್ಸಿಡೆಂಟ್ ಆಗಿ, ಆ ನೇಮ್ ಏನು ಮಾಡುತ್ತೆ ಅವಾಗ? ಕೈಯೇ ಸಮಸ್ಯೆ ಇದೆ, ನೇಮ್ ಏನು ಮಾಡುತ್ತೆ? ಸೊ ಅಂಥ ಸ್ಟಾರ್ ಆಗಬೇಕು, ಇಂಥ ಸ್ಟಾರ್ ಆಗಬೇಕು ಅಂತ ಎಷ್ಟೋ ಜನ ಬೆಳೆಸ್ತಾರೆ, ಅಥವಾ ಇಂಥದ್ರಲ್ಲಿ ಮುಂದೆ ಹೋಗಬೇಕು ಅಂಥದ್ರಲ್ಲಿ ಮುಂದೆ ಹೋಗಬೇಕು ಅಂತ ಟ್ರೈ ಮಾಡಿಸ್ತಾರೆ. ಅಲ್ಲಿ ಸಮಸ್ಯೆಗಳಿದ್ರೆ ಏನು ಮಾಡ್ತೀರಾ? ನೇಮಿಂದ ಸಾಧ್ಯ ಇಲ್ಲ, ಓನ್ಲಿ ಹಣೆ ಬರಹ, ಹಣೆ ಬರಹ, ಹಣೆ ಬರಹ. ಅದನ್ನೇ ದಶಾಭುಕ್ತಿಗಳಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಯಾರ್ಯಾರ ಕಾಂಬಿನೇಷನ್ ಹೆಂಗಿದೆ ಆ ವ್ಯಕ್ತಿತ್ವಗಳನ್ನ ನಾವು ನೋಡ್ಕೋಬೋದು ಇವತ್ತು. ಯಾವ ಗ್ರಹ ಯಾವ ಮನೆ ತಗೊಳುತ್ತೆ, ಸ್ವಂತ ಮನೆ, ಬಾಡಿಗೆ ಮನೆ, ದಶ, ಭುಕ್ತಿ, ಗ್ರಹ, ನಕ್ಷತ್ರ, ಸಬ್ಲಾಟ್ಸ್. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಆಚೆ ಕಡೆ ಬರುತ್ತೆ. ಆ ವ್ಯಕ್ತಿತ್ವ ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅವರ ಕರ್ಮ. ಕೆಟ್ಟ ಕಾಂಬಿನೇಷನ್ ಇರುತ್ತೆ ಆ ವ್ಯಕ್ತಿಗೆ ಕೆಟ್ಟ ವ್ಯಕ್ತಿತ್ವ ಇರುತ್ತೆ ಮನಸ್ಸೊಳಗಡೆ. ಮೇಲ್ಗಡೆ ಅವನು ಆಟ ಆಡ್ಕೊಂಡಿರ್ಬೋದು, ಸಾಫ್ಟಾಗಿ ಮಾತಾಡ್ಕೊಂಡು, ಬಟ್ ಒಳಗಿನ ಮನುಷ್ಯತ್ವ ಆ ಗ್ರಹಗಳು ಹೇಳುತ್ತೆ. ಇದನ್ನೇ ಕರ್ಮ ಅಂತ ಕರೆಯೋದು. ಆ ವ್ಯಕ್ತಿ ಒಳ್ಳೇದು ಮಾಡ್ಕೋತಾನ ಜೀವನದಲ್ಲಿ, ಕೆಟ್ಟದ್ದು ಮಾಡ್ಕೋತಾನ, ಸ್ವಲ್ಪ ಜಾತಕದಲ್ಲಿ ಇಂಡಿಕೇಷನ್ ಇರುತ್ತೆ. ಇನ್ನು ಯಾವ ಮಟ್ಟಿಗೆ ಹೋಗಬೇಕು ಕೆಲವೊಂದು ನಮ್ಮ ಬುದ್ಧಿಗೆ ಬಿಟ್ಟಿರ್ತಕ್ಕಂಥದ್ದು. ಸೊ ಹುಟ್ಟಿದಾಗ ನೀವೇನೇ ಟೈಮ್ ಫಿಕ್ಸ್ ಮಾಡೋಕ್ಕೋದ್ರೂ ಭಗವಂತನ ಟೈಮ್ ಮುಂದೆ ಯಾರ್ದು ನಡೆಯಲ್ಲ. ಏನಾಗಬೇಕೋ ಅದು ನಡೆದೇ ತೀರುತ್ತೆ, ಹಾಗೆ ಆಗತ್ತೆ, ತಪ್ಸೋಕ್ಕಾಗಲ್ಲ. ಬಟ್ ಭೂಮಿಗೆ ಆತ್ಮ ಬಂದ ಮೇಲೆ ಜ್ಯೋತಿಷ್ಯ ಕೇಳಬೇಕೆ ಹೊರತು ಮುಂಚೆನೇ ಕೇಳೋಕ್ಕೆ ಹೋದರೆ ಅದು ಸಮಸ್ಯೆಗೆ ಕಾರಣ ಆಗುತ್ತೆ. ಅಥವಾ ಇವತ್ತು ಎಷ್ಟೋ ಜನ ನನಗೆ ಗಂಡು ಮಗುನೇ ಬೇಕು ಅಂತ ಹೋಗ್ತಾರೆ. ಯಾರಿಗೂ ಅತಿ ಹೆಚ್ಚು ಬಯಕೆ ಇದೆ, ಅಲ್ಲೇನೋ ಸಮಸ್ಯೆ ಇಡ್ತಾನೆ ದೇವರು. ಆ ಮಕ್ಕಳು ನಿಮಗೆ ಕರೆಕ್ಟಾಗಿ ಹುಡ್ತಾನೆ ಇರ್ಬೋದು, ಏನೋ ಅಂಗವೈಕಲ್ಯತೆಯಿಂದ ಹುಟ್ಬೋದು, ಅಥವಾ ಅಭಿವೃದ್ಧಿ ಆಗ್ತಾನೆ ಇರ್ಬೋದು ಜೀವನದಲ್ಲಿ, ಅಥವಾ ಅಭಿವೃದ್ಧಿ ಆದರೂ ಕೂಡ ನಿಮ್ಮನ್ನು ಸೈಡಿಗಿಡ್ಬೋದು ಜೀವನದಲ್ಲಿ, ತಲೆನೇ ಕೆಡಿಸ್ಕೊಳ್ದಂಗೆ ಬಿಸಾಕ್ಬೋದು ಸೈಡಿಗೆ. ಈ ರೀತಿ ಯಾರು ಬಯಸ್ತಾರೆ ಅದನ್ನು ಸಮಸ್ಯೆ ಹೆಚ್ಚು ಮಾಡ್ತಾನೆ ದೇವರು. ಇಂಥದ್ದೇ ಬೇಕು ಅನ್ನೋರಿಗೆ. ಏಕೆಂದರೆ ಇದು ಒಂದು ಹುಚ್ಚಿದೆ ಇವತ್ತು, ನಂಗೆ ಇಂಥ ಮಗುನೇ ಬೇಕು, ಯಾವ ಟೈಮಲ್ಲಿ ಮಾಡಿಸ್ಕೋಬೇಕು, ಅವೆಲ್ಲ ಇರ್ತವೆ. ಸಮಸ್ಯೆನೇ ತಂದುಕೊಡುತ್ತೆ ನಿಮಗೆ ಜೀವನದಲ್ಲಿ. ದೇವ್ರು ಯಾವತ್ತು ಕೊಡ್ತಾನೆ, ಸುಮ್ಮ ತಗೋಬೇಕು, ಮಾಡ್ಕೋಬೇಕು, ಹೋಯ್ತಾ ಇರ್ಬೇಕು ಜೀವನದಲ್ಲಿ. ಯಾಕೆಂದರೆ ನಿಮಗೆ ಗಂಡು ಹುಟ್ಬೇಕಾ ಹೆಣ್ಣು ಹುಟ್ಬೇಕಾ ದೇವರು ಡಿಸೈಡ್ ಮಾಡ್ತಾನೆ. ಯಾಕೆಂದರೆ ಋಣ ಅಂತ ಒಂದಿದೆ ಯಾವುದೋ ಜನ್ಮದ್ದು. ಆ ಆತ್ಮ ಬಂದು ನಿಮ್ಮ ಹೊಟ್ಟೆಲಿ ಬಂದು ನಿಮ್ಮ ಮನೇಲಿ ಜನಿಸಿದೆ ಅಂದರೆ ಋಣ, ಅದರಿಂದನೇ ಒಳ್ಳೇದಾಗ್ಬೋದು, ಆ ಮಗುವಿಂದನೇ ಒಳ್ಳೇದಾಗ್ಬೋದು ನಿಮಗೆ, ಅದು ಋಣನೇ. ಇದು ನೀವು ಆ ಮಗುವಿಗೆ ಖರ್ಚು ಮಾಡ್ಬೋದು, ಅದು ಋಣನೇ, ಎರಡೂ ಋಣನೇ. ಬಟ್ ಈ ಋಣ ಹೆಂಗೆ ಭಗವಂತಂಗೆ ಗೊತ್ತು. ನಾವು ಬರೀ ಒಳ್ಳೇದಾಗಬೇಕು ಅನ್ನೋದ್ರಲ್ಲೇ ಇರ್ತೀವಿ. ಹುಟ್ಟೋ ಮಗು ಏನಾರ ಕೆಟ್ಟದಾಗಿ ಹುಟ್ಬಿಟ್ರೆ ಪೆಟ್ಟಿನ ಮೇಲೆ ಪೆಟ್ಟು ತಿಂತೀರ. ಗಂಡು ಮಗುನೇ ಬೇಕು ಅಂತಾರೆ, ಕೆಟ್ಟ ಜಾತಕ ಆದರೆ, ಕೆಟ್ಟ ಸ್ವಭಾವ ಆದರೆ ಏನು ಮಾಡ್ತೀರಾ? ಆ ಮಗುವಿಂದನೇ ನಿಮ್ಮ ಮರ್ಯಾದೆ ಹೋಗುತ್ತೆ. ಸೊ ಅದಕ್ಕೆ ಭಗವಂತ ಏನು ಕೊಡ್ತಾನೆ, ಕಣ್ಣು ಮುಚ್ಕೊಂಡು ಇಸ್ಕೋಬೇಕಂತೆ. ಗಂಡೋ ಹೆಣ್ಣೋ ಯಾವ ಟೈಮಲ್ಲಿ ಹುಟ್ಟಿದಾನೆ ಡಿಸೈಡ್ ನೋಡ್ಕೋಬೇಕು, ಜೀವನ ಮಾಡ್ಕೊಂಡು ಹೋಗ್ತಾ ಇರಬೇಕು. ಏಕೆಂದರೆ ಇಲ್ಲಿ ಯಾರಿಗೂ ಯಾರು ಪರ್ಮನೆಂಟ್ ಅಲ್ಲ.
ಈ ಜನ್ಮದಲ್ಲಿ ಒಬ್ಬರು ಅಪ್ಪ ಅಮ್ಮ, ಮಕ್ಕಳು, ಹೆಂಡ್ತಿ. ನೆಕ್ಸ್ಟ್ ಜನ್ಮದಲ್ಲಿ ಇನ್ನೊಬ್ಬರು ಅಪ್ಪ ಅಮ್ಮ, ಇನ್ನೊಬ್ಳು ಹೆಂಡ್ತಿ, ಇನ್ನೊಬ್ಳು ಗಂಡ. ಕರೆಕ್ಟ್ ಅಲ್ವಾ? ಆದರೆ ನಮ್ಮ ಮಕ್ಕಳು ಆ ಬಾಂಧವ್ಯ ಅತಿರೇಕಕ್ಕೆ ಹೋಗಬಾರ್ದಂತೆ, ಪ್ರೀತಿ ಇರಬೇಕಂತೆ. ನಮ್ಮ ಅಪ್ಪ ಅಮ್ಮ, ಗಂಡ, ಹೆಂಡ್ತಿ, ಮಕ್ಕಳು ಅಂತ ಪ್ರೀತಿ ಇರಬೇಕಂತೆ, ಮೋಹ ಇರಬಾರ್ದು. ಮೋಹ ಇದ್ದರೆ ಏನಾಗುತ್ತೆ? ಅವರಿಗೋಸ್ಕರ ಏನಾರು ಮಾಡೋಕ್ಕೋಗೋದು, ಮಕ್ಕಳಿಗೋಸ್ಕರ ಆಸ್ತಿ ಪಾಸ್ತಿ ಎಲ್ಲ ಮಾಡೋಕ್ಕೋಗೋದು, ಅನ್ಯಾಯ ಮಾಡೋಕ್ಕೋಗೋದು, ಇನ್ನೊಬ್ಬರಿಗೋಸ್ಕರ ಮಾಡೋಕ್ಕೆ ಏನೇನಾಗುತ್ತೆ, ನಮ್ಮಿಂದ ಸಮಸ್ಯೆ ಮಾಡಿಸುತ್ತೆ ಮೋಹ ಅನ್ನೋದು. ಪ್ರೀತಿ ಹಂಗಲ್ಲ, ನನ್ನ ಹತ್ರ ಏನಿದೆ ನನ್ನ ಮಕ್ಳಿಗೆ ಕೊಟ್ಬಿಟ್ಟು ಹೋಗ್ತೀನಿ, ನನ್ನ ಹತ್ರ ಏನಿದೆ ನನ್ನ ಮಕ್ಕಳನ್ನ ಓದಿಸ್ತೀನಿ, ಹಿಂಗೆ ಹೋಗ್ತಕ್ಕಂಥದ್ದು. ನಮ್ಮ ಭಾವನೆಗಳು ವೀಕ್ಷಕರೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಟೈಮ್ನ ಫಿಕ್ಸ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ದೇವ್ರ ಮೇಲೆ ಭಾರ ಹಾಕ್ಕೊಂಡು ಯಾರು ಗರ್ಭಿಣಿಯಾಗಿರ್ತೀರ, ಭಗವಂತ ನಿನ್ನ ಇಚ್ಛೆ ಪ್ರಕಾರ ಆದಷ್ಟು ಒಂದು ಒಳ್ಳೆ ಮಗು ಹುಟ್ಟಲಿ, ಒಳ್ಳೆ ಟೈಮಲ್ಲಿ ಹುಟ್ಟಲಿ ಅನ್ನೋ ಭಾವನೆ ಇಟ್ಕೊಂಡು ಮಾಡಿಕೊಂಡ್ರೆ ಒಳ್ಳೆ ಟೈಮಲ್ಲಿ ಹುಟ್ಬೋದೇನೋ. ನಾವು ತುಂಬ ಪೊಸೆಸಿವ್ನಾಗಿ ತುಂಬಾ ಅತಿಯಾದ ಮೋಹದಿಂದ ಒಳ್ಳೆ ಟೈಮಲ್ಲೇ ಮಾಡ್ಕೋಬೇಕು ಅಂತ ಹೋದರೆ ಸಮಸ್ಯೆ ಕಾರಣ ಆಗುತ್ತೆ, ಅಲ್ಲಿ ಒಳ್ಳೆಯದಾಗಲ್ಲ. ಓಕೆ, ಇಷ್ಟನ್ನು ಸ್ವಲ್ಪ ಸಿಂಪಲ್ಲಾಗಿ ತಿಳಿಸಿದ್ದೀನಿ. ಆ ಥರ ಹೋಗೋರಿದ್ದರೆ ಸ್ವಲ್ಪ ತಿಳ್ಕೊಳ್ಳಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.